ಕಾರಲ್ಲಿ ನಾವೆಲ್ಲ ಹೋಗ್ತಾ ಇರ್ಬೇಕಿದ್ರೆ ಹೇಳೋರು, ಏನಪ್ಪ ಈ ದೇಶದಲ್ಲಿ ಯಾರ್ಯಾರನ್ನ ನೆನೆಸ್ತಾರೆ, ಅಂಬೇಡ್ಕರ್ನ ನೆನೆಸ್ತಾ ಇಲ್ಲ, ಏನ್ ಮಾಡೋದು, ಅಂಬೇಡ್ಕರ್ ಅಂದ್ರೆ ಈ ದೇಶದ ಜನಕ್ಕೆ ಗೊತ್ತಾಗ್ಲಿಲ್ಲ, ನನ್ನ ಜನಕ್ಕೆ ಗೊತ್ತಾಗ್ಲಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. ಹಾಗಾಗಿ ನೀವುಗಳು ಇವತ್ತು ಯಾಕೆ ಅಂಬೇಡ್ಕರ್ ಅವರು ಪ್ರಸ್ತುತ ಆಗ್ತಾರೆ ಅಂತ ಅಂತದನ್ನ ಮಾತನ್ನು ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ಏನಾದರೂ ಒಂದು ಮೀಸಲಾತಿ ಮುಖಾಂತರ ನಾವು ವಿಧಾನಸಭಾ ಸದಸ್ಯರಾಗ್ತೀವಿ, ರಾಜ್ಯಸಭಾ ಸದಸ್ಯರಾಗ್ತೀವಿ, ಪಾರ್ಲಿಮೆಂಟ್ ಸದಸ್ಯರಾಗ್ತೀವಿ, ಎಮ್ ಎಲ್ ಎಗಳಾಗ್ತೀವಿ, ಸರ್ಕಾರಿ ಸವಲತ್ತುಗಳನ್ನು ಪಡಿತೀವಿ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಸಾಹೇಬ್ರಿಂದ. ಒಂದು ತಿಳ್ಕೊಳ್ಳಿ, ಬಹಳಷ್ಟು ಜನ ಯಾಕೆ ಅಂಬೇಡ್ಕರ್ನೇ ತಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತೀರಾ ಅಂತ ಕೂಡ ಕೇಳ್ತಕ್ಕಂಥ ಪ್ರಶ್ನೆಗಳಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಏನು ರಾಜೇಂದ್ರ ಪ್ರಸಾದ್ ರವರು ರಾಷ್ಟ್ರಪತಿಗಳಾಗಿ ಮತ್ತು ರಾಜಾಜಿಯವರು ಇವರೆಲ್ಲ ಸೇರಿ ಅಂಬೇಡ್ಕರ್ ಅವ್ರನ್ನ ನೇಮಕ ಮಾಡ್ತಾರೆ, ಸಂವಿಧಾನ ಒಂದು ಸಮಿತಿನ ನೇಮಕ ಮಾಡ್ತಾರೆ. ಒಬ್ಬೊಬ್ರು ಒಂದೊಂದು ಕಾರಣಗಳಿಂದ ದೂರ ಸರಿತಾರೆ. ಒಬ್ರಿಗೆ ಏಜ್ ಕಾರಣ, ಕೆಲವ್ರಿಗೆ ಮನೆಯಲ್ಲಿ ಸಂಸಾರದ ಪ್ರಾಬ್ಲಮ್ಮು ಅಥವಾ ಬೇರೆ ಬೇರೆ ಕಾರಣ, ಆರೋಗ್ಯ ಸಮಸ್ಯೆಗಳಿಂದ ಅವ್ರು ದೂರ ಸರಿದ್ರೆ ಕಡೆಯವರೆಗೂ ಕೂಡ ನಾನೇನಾದ್ರೂ ಇದನ್ನ ಅರ್ಧದಲ್ಲೇ ಬಿಟ್ಟರೆ ನನ್ನ ಜನ ಮೂಲೆ ಗುಂಪಾಗ್ತಾರೆ, ತುಳಿತಕ್ಕೊಳಗಾಗ್ತಾರೆ ಅಂತ ಹೇಳಿ ಅಂಬೇಡ್ಕರ್ ಅವರು ಅವರ ಪ್ರಾಣ ಇರೋವರೆಗೂ ಕೂಡ ಪ್ರತಿಯೊಂದು, ಇವತ್ತೇನಾದ್ರೂ ನೀವು ಮಹಿಳೆಯರು ಮತದಾನ ಮಾಡ್ತಾ ಇದ್ದೀರಿ, ಸಮಾನತೆ ಇದೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಅವ್ರ ಕಾರಣ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ತಾವೆಲ್ಲರೂ ಕೂಡ. ಇವತ್ತು ನಿಮಗೆ ಅದು ಇತ್ತೀಚೆಗೆ ಬಂತು ಮಹಿಳೆಯರಿಗೆ ಆಸ್ತಿ ಹಕ್ಕುಗಳು ಇವೆಲ್ಲ, ಅದನ್ನ ಅವರು ಸುಮಾರು ಎಪ್ಪತ್ತೈದು ವರ್ಷಗಳಿಂದನೇ ಎಲ್ಲ ಚಿಂತನೆಯನ್ನ ಮಾಡಿ ಬರ್ಕೊಟ್ಟಂಥದ್ದು. ಸೊ ಹಾಗಾಗಿ ಇವತ್ತು ಸೋನಿಯಾ ಗಾಂಧಿರವರು ಪ್ರಪ್ರಥಮವಾಗಿ ತರ್ಟಿ ತ್ರೀ ಪರ್ಸೆಂಟ್ ನಾವು ಇದನ್ನ ಕೊಡ್ತೀವಿ ಮಹಿಳೆಯರಿಗೆ ಅಂತ ಹೇಳಿದಾಗ ಅದನ್ನ ವಿರೋಧ ಮಾಡಿದಂಥವ್ರು ಬಿ ಜೆ ಪಿಯವರು. ಕಡೆಗೆ ಇವತ್ತು ಏನು ಹೇಳ್ತಾರೆ ಅವರು, ಮೋದಿಯವರು ನಾವು ಮಾಡೋದಕ್ಕೆ ಬದ್ಧರಾಗಿದ್ದೀವಿ ಅಂತ ಮಾತನ್ನ ಹೇಳ್ತಾರೆ. ಮತ್ತೆ ಇವತ್ತು ನಾನು ಅದ್ರ ಜೊತೆಯಲ್ಲಿ ನಾನು ಇನ್ನೂ ಒಬ್ಬರನ್ನ ಕೂಡ ನೆನೆಸ್ಬೇಕಾಗತ್ತೆ, ಬಾ ಮಾನ್ಯ ಬಾಬು ಜಗಜೀವನ್ ರಾಮ್ ಅವ್ರನ್ನ. ಇವತ್ತು ನಾವು ಎಸ್ ಸಿ ಘಟಕವನ್ನು ಏನಾದರೂ ಪ್ರಾರಂಭ ಮಾಡಿದ್ರೆ ಆ ಗೌರವ ಬಾಬು ಜಗಜೀವನ್ ರಾಮ್ ಅವ್ರಿಗೆ ಸಲ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಬಂದಂತ ಬರ್ತಾ ಇದ್ದಂಥ ಅವಕಾಶಗಳು ದಲಿತರಿಗೆ ದಿನೇ ದಿನ ಕ್ಷೀಣಿಸ್ತಾ ಹೋದಂಥ ಸಂದರ್ಭದಲ್ಲಿ ಇವರು ಅಸ್ತಿತ್ವ ಉಳಿಬೇಕಂತ ಹೇಳಿದ್ರೆ ಒಂದು ಪರಿಶಿಷ್ಟ ಜಾತಿ ಬೇಕು ಅಂತೇಳಿ. ಮತ್ತೆ ತಮಗೆ ಗೊತ್ತಿರುವಾಗ ಇಂದಿರಾ ಗಾಂಧಿಯವರು ಮಹಿಳಾ ಕಾಂಗ್ರೆಸ್ಸನ್ನ ಕೊಟ್ಟಂಥವ್ರು, ಯು ಕಾಂಗ್ರೆಸ್ಸನ್ನ ಮೊನ್ನೆ ಸಂಜಯ್ ಗಾಂಧಿ ಅವರು ಕೊಟ್ಟಂಥದ್ದು. ಯಾತಕ್ಕೆ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ನಲ್ಲಿ ಇವರೆಲ್ಲ ನಮ್ಮನ್ನು ನೋಡ್ಕೊಂಡು ಬೇರೆ ಬೇರೆ ಪಕ್ಷದವ್ರು ಮಾಡಿರೋದು, ರೈತ ವಿಭಾಗ ಆಗಲಿ, ಇನ್ನೊಂದಾಗ್ಲಿ, ಎಸ್ ಟಿ ವಿಭಾಗ ಆಗಲಿ, ಪ್ರತಿಯೊಂದು ವಿಭಾಗಗಳು ಕೂಡ ಕಾಂಗ್ರೆಸ್ಸಲ್ಲಿ ನಾವು ಪ್ರಾರಂಭ ಮಾಡಿದ ನಂತರ ಈ ದೇಶದ ಇತರ ಪಕ್ಷಗಳು ಮಾಡಿದಂಥದ್ದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಮತ್ತೆ ಇವತ್ತೇನಾದ್ರೂ ಕೂಡ ನಾವು ಏನು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಂಥದ್ದು, ಆ ಸಂವಿಧಾನದ ಮುಖಾಂತರ ಇವತ್ತು ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಸಮಾನತೆಯಲ್ಲಿ ಕಾಣಿದ್ದೀವಿ ಅಂತ ಹೇಳಿದ್ರೆ ಅದು ನಾವು ಯಾವತ್ತೂ ಕೂಡ ಅಂಬೇಡ್ಕರ್ ಸಾಹೇಬರು ಪ್ರಸ್ತುತರಾಗ್ತಾರೆ ಅಂತಕ್ಕಂಥ ಮಾತನ್ನ ತಮಗೆ ಜ್ಞಾಪಿಸ್ತಾ, ಇವತ್ತು ನಾನು ಎಸ್ ಸಿ ಕಾಂಗ್ರೆಸ್ಸಿನ ರಾಜ್ಯ ಘಟಕನ ಅಧ್ಯಕ್ಷನಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅವ್ರ ಅಧ್ಯಕ್ಷರಾಗಿದ್ದಾಗಲೇ ಹೇಳ್ಬಿಟ್ಟಿದ್ರು, ನಿನ್ನನ್ನು ಮಾಡ್ತೀನಪ್ಪ, ನಿನ್ನ ಜವಾಬ್ದಾರಿ ಮಾಡಬೇಕು ಅಂತೇಳಿ. ಸರ್, ಇವತ್ತು ನಾವು ಇವತ್ತು ಎಲ್ಲ ಕಡೆ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ನಾವೆಲ್ಲರೂ ಕೂಡ ಆಹ್ವಾನ ಮಾಡಿದ್ದೀವಿ. ಇನ್ನೂ ಕೆಲವರು ವಿಧಾನಸೌಧದಲ್ಲಿ ನಮ್ಮ ಜಕ್ಕಪ್ಪನವ್ರಿಗೂ ಕೂಡ ಅಂಬೇಡ್ಕರ್ ಪ್ರಶಸ್ತಿ ಬಂದಿದೆ, ಹಲವಾರು ಜನ ಅಲ್ಲಿದ್ದಾರೆ, ಬರ್ತೀವಿ ಎಷ್ಟೊತ್ತಾದ್ರೂ ಅಂತ ಹೇಳಿದ್ದಾರೆ. ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಎಷ್ಟೊತ್ತಾದ್ರೂ ನಾವು ಸಭೆಗಳನ್ನು ಮಾಡಿ ಬರ್ತೀವಿ ಅಂತ ಹೇಳಿದ್ದಾರೆ. ನನ್ನ ನಿರೀಕ್ಷಣೆ ಪ್ರಕಾರ ಒಂದು ಸಾವಿರದ ಜನರ ಮೇಲೆ ಇವತ್ತು ಇಲ್ಲಿಗೆ ನಮ್ಮ ಕಚೇರಿಗೆ ಆಗಮಿಸ್ತಾರೆ ಸರ್. ನಾನು ತಾವು ರಾಜ್ಯಾಧ್ಯಕ್ಷನಾಗಿ ಮಾಡಿದ್ಮೇಲೆ ನಾನು ರಾ ಇಡೀ ದೇಶದಲ್ಲೇ ನಮ್ಮ ರಾಷ್ಟ್ರಾಧ್ಯಕ್ಷರು ನಿಮ್ಮ ಮುಂದೆನೇ ಕುಳಿತಿದ್ದಾರೆ. ಇಡೀ ದೇಶದಲ್ಲಿ ದೊಡ್ಡ ರಾಜ್ಯ ಸಮಿತಿ ಏನಾದರೂ ಇದ್ರೆ ಅದು ನಮ್ಮ ಕರ್ನಾಟಕದ್ದು ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ. ಸುಮಾರು ಇನ್ನೂರು ಜನರ ಮೇಲೆ ರಾಜ್ಯ ಪದಾಧಿಕಾರಿಗಳನ್ನು ಮಾಡಿದ್ದೀವಿ. ನಲವತ್ತು ಜಿಲ್ಲೆಗಳಲ್ಲಿ ಹೊಸ ಜಿಲ್ಲೆ ಬೆಂಗಳೂರು ವೆಸ್ಟ್ ಒಂದು ಬಿಟ್ಟರೆ ಮೂವತ್ತೊಂಬತ್ತು ಜಿಲ್ಲಾಧ್ಯಕ್ಷರುಗಳಿದ್ದಾರೆ. ದೊಡ್ಡ ಜಿಲ್ಲೆ ಮೈಸೂರು ನಗರದಲ್ಲಿದೆ. ಸಣ್ಣ ಜಿಲ್ಲಾ ಸಮಿತಿ ನಮ್ಮ ಮೊನ್ನೆ ಕೂಡ ಅನಂತಕುಮಾರ್ ಬ್ಯಾಕಡ್ ಅವ್ರಿಗೆ ಹೇಳಿದ್ದೀನಿ, ತುಂಬ ಕಡಿಮೆ ಇದ್ದಾರೆ, ಜಾಸ್ತಿ ಮಾಡಬೇಕು ಅಂತೇಳಿ. ಉಳಿದಂತೆ ಎಲ್ಲರೂ ಕೂಡ ಪಾರ್ಲಿಮೆಂಟ್ ಚುನಾವಣೆ ಇರ್ಬೋದು, ಅಸೆಂಬ್ಲಿ ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆಯಲ್ಲಿ ಎಸ್ ಸಿ ಘಟಕದಲ್ಲಿ ಅದರಲ್ಲೂ ಕೂಡ ನಮ್ಮ ನೆಚ್ಚಿನ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಷ್ಟ್ರ ಅಧ್ಯಕ್ಷರಾದ ಮೇಲೆ ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಟೊಂಕ ಕಟ್ಟಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ನಾನೂರ ತೊಂಬತ್ತೈದು ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ನಾನೂರ ಎಪ್ಪತ್ತೈದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ. ಇದು ನಮಗೆ ಒಂದು ದೊಡ್ಡ ಹೆಮ್ಮೆ. ಇವತ್ತು ಅವ್ರನ್ನೂ ಕೂಡ ಎಲ್ಲರನ್ನೂ ಕೂಡ ಬರೋದಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಎಷ್ಟೊತ್ತಾದ್ರೂ ಬಂದು ರೀಚ್ ಆಗ್ತೀವಿ ಅಂತ ಹೇಳಿರೋದ್ರಿಂದ ನನಗೆ ಕೊಟ್ಟಂತ ಪ ತಾವು ಕೆಲಸವನ್ನು ಮಾನ್ಯ ಅಧ್ಯಕ್ಷರೇ, ನಾನು ನಿಷ್ಠೆ ಪ್ರಾಮಾಣಿಕತೆಯಿಂದ ಕೆಲಸವನ್ನು ತಮಗೆ ಮಾಡಿಕೊಟ್ಟಿದ್ದೀನಿ ಅನ್ನೋ ಒಂದು ವರದಿಯನ್ನು ತಮ್ಮ ಮುಂದೆ ಇರ್ತಾ, ನಮಗಿವತ್ತು ಊಟದ ವ್ಯವಸ್ಥೆನೂ ಕೂಡ ಮೊನ್ನೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ನಾವು ಎಷ್ಟು ಬೇಕಾದರೂ ನೀವು ಮಾಡಿ, ನನ್ನ ಜನ ಬರ್ತಾ ಇದ್ದಾರೆ, ಅವ್ರಿಗೇನು ಬೇಕಾದರೂ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.